ಈ ಥರ ಎಲ್ಲ ಓಕೆ, ನೀ ನೀನೇ ಇವಾಗ ಮಾಡ್ತಿದ್ಯಾ ಅಂತ ಎಲ್ಲ ಕನ್ಫರ್ಮ್ ಆದಮೇಲೆ ಅವ್ರ ಪಾಪ ಎಲ್ಲ ಟೀಮ್ ಮೆಂಬರ್ಸಿಗೂ ಹೇಳಿದ್ರು, ರೀಷ್ಮಾನ ಕಂಫರ್ಟೇಬಲ್ ಫೀಲ್ ಮಾಡಿಸಿ, ಅವ್ರಿಗೇನು ಟೆನ್ಷನ್ ಆಗಬಾರ್ದು ಸೆಟ್ಟಲ್ಲಿ, ಅವ್ರಿಗೇನೇ ಬೇಕಾದ್ರೂ ಹೆಲ್ಪ್ ಮಾಡಿ ಅವ್ರಿಗೆ ಅಂತ ಪ್ರತಿಯೊಬ್ರಿಗೂ ಹೇಳಿದ್ರು. ಆ್ಯಂಡ್ ನಮ್ಮ ಟೀಮು ಅಷ್ಟೇ ಸಪೋರ್ಟಿವ್ ಆಗಿ, ಯಾಕಂದರೆ ಎಲ್ಲರೂ ಹೊಸೊಬ್ರು, ನನಗೆ ಯಾರೂ ಪರಿಚಯ ಇರಲಿಲ್ಲ, ಫಸ್ಟ್ ಟೈಮ್ ಆ ಟೀಮಿಗೆ ಸೇರ್ಕೊಳ್ತಿದ್ದೆ ನಾನು. ಬಟ್ I think ಮಾತಾಡ್ಕೊಂಡು ಬಂದಾಗ, ಕೆಲಸ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಒಂದು ಎಮೋಷ್ನಲ್ ಬಾಂಡ್, ಆ ಕಂಫರ್ಟ್ ಬಾಂಡ್ ಕ್ರಿಯೇಟ್ ಆಯಿತು ಸರ್.
ಸೂಪರ್. ಇನ್ನು ನಿಮ್ಮ ಕೋ ಆರ್ಟಿಸ್ಟ್ಗಳ ಬಗ್ಗೆ ಮಾತಾಡೋದಾದ್ರೆ ನಿಮ್ಮದು ಕಾಂಬಿನೇಷನ್ ಯಾರೊಟ್ಟಿಗೆ ಜಾಸ್ತಿ ಇದೆ ಅಂತಕ್ಕಂಥದ್ದು, ಅಂದ್ರೆ ನಾವು ಕತೆ ಕೇಳಕ್ ಹೋಗಲ್ಲ, ಕಾಂಬಿನೇಷನ್ ಯಾರ ಜೊತೆ ಇದೆ ಅಂತ ಅಷ್ಟು ಹೇಳ್ಬೋದು, ಅಷ್ಟು ಹೇಳ್ಬೋದು.
ಅದು ಹೇಳುವ ಅದು ನೀವು ಹೇಳ್ತಿದ್ದೀರಾ, ಅದಾದಮೇಲೆ ಸರ್ ಈ ಥರ ಕಾಂಬಿನೇಷನ್ ಬಗ್ಗೆ ಹೇಳಿದ್ದೀನಿ ಅಂತ ಅಲ್ಲಿ ಓಪನ್ ಆದರು.
ಆಯ್ತು, ನೀವು ಕಾಂಬಿನೇಷನ್ ಬಗ್ಗೆನೂ ಹೇಳ್ಬೇಡಿ.
ಅಂದರೆ ಇರೋದು ನೋಡಿದ್ದು
ನೀವು ಸೆಟ್ಟಲ್ಲಿ ಇದ್ದಾಗ ನೀವು ಯಾರ ಜೊತೆ ಜಾಸ್ತಿ ಒಡನಾಟ ಇತ್ತು ಆ ಥರದ್ದು ಹೇಳ್ಬೋದಲ್ಲ.
ಕ್ವೆಶನ್ ಹಂಗೆ ಇಟ್ಟು ಸರ್. ಉಪ್ಪಿ ಸರ್ ಇದ್ರು, ಸಾಧು ಕೋಕಿಲ ಸರ್ ಇದ್ರು, ಇನ್ನೂ ಹಲವಾರು ಆರ್ಟಿಸ್ಟ್ಗಳಿದ್ರು. ಅದನ್ನ I think ಯಾರಿದ್ದಾರೆ ಇನ್ನೂ ಗೊತ್ತಿಲ್ಲ ನಂಗೆ ಹೇಳ್ಬೋದಾ ಅಂತ. ಬಟ್ ಸಾಕಷ್ಟು ಕ್ಯಾರೆಕ್ಟರ್ಸ್ ಇದ್ರು ಆ್ಯಂಡ್ ಆರ್ಟಿಸ್ಟ್ಗಳಿದ್ರು. ಸರ್ ಪ್ರತಿಯೊಂದು ಕ್ಯಾರೆಕ್ಟರ್ನು ತುಂಬ ಯೋಚನೆ ಮಾಡಿ ತುಂಬ ವೆಲ್ ಡಿಫೈನ್ಡ್ ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ ಈ ಸಿನಿಮಾಲಿ.
ಟೆಕ್ನಿಷಿಯನ್ಸ್ ಬಗ್ಗೆ ಹೇಳೋದಾದ್ರೆ ಶಿವಕುಮಾರ್ ಆರ್ಟ್ ಡೈರೆಕ್ಷನ್ ಇದೆ ಸಿನಿಮಾಗೆ, ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಇದೆ, ವೇಣು ಸರ್ದು ಸಿನಿಮಾಟೋಗ್ರಫಿ ಇದೆ. ವೇಣು ಸರ್ ನಿಮ್ಮನ್ನ ಎಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಅಂತಕ್ಕಂಥದ್ದು.
I think artist ಆಗಿ ನಾವು ಹೋಗಿ ಆ್ಯಕ್ಟ್ ಮಾಡ್ತೀವಿ, ಬಟ್ ಅದ್ರ ಹಿಂದೆ ಎಷ್ಟು ಕಷ್ಟ ಬೀಳ್ತಾರೆ, ಆ ಪರ್ಫೆಕ್ಷನ್ ತರಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ನಾನು ನೋಡಿದೆ. So credits goes to all the technicians and all the assistant directors and everyone behind the camera ಯಾರ್ಯಾರು ಕೆಲಸ ಮಾಡಿದ್ದಾರೆ. ಆ್ಯಂಡ್ ನಾವು ಆಲ್ಮೋಸ್ಟ್ ನನ್ನ ಶೂಟಿಂಗ್ ಎಲ್ಲ ಸೆಟ್ಟಲ್ಲೇ ನಡೀತಾ ಇತ್ತು. ಆ ಸೆಟ್ಟು ಕೂಡ ತುಂಬ ಚೆನ್ನಾಗಿ ನಮ್ಮ ಆರ್ಟ್ ಡೈರೆಕ್ಟರ್ ಮಾಡಿದ್ದಾರೆ. ಒಂದು ಡಿಫ್ರೆಂಟ್ ಲೋಕನೇ ಕ್ರಿಯೇಟ್ ಮಾಡಿದ್ದಾರೆ, ಒಂದು ಡಿಫ್ರೆಂಟ್ ಪ್ರಪಂಚನೇ ಕ್ರಿಯೇಟ್ ಮಾಡಿದ್ದಾರೆ. ಯಾರೂ ಯೋಚನೆ ಕೂಡ ಮಾಡೋಕ್ಕಾಗಲ್ಲ ಅಂಥ ಒಂದು ಪ್ರಪಂಚ ಕ್ರಿಯೇಟ್ ಮಾಡಿದ್ದಾರೆ. ಅದನ್ನ ಅಗೇನ್ ಉಪ್ಪಿ ಸರ್ ಅವ್ರು ಡೈರೆಕ್ಟ್ ಹೇಗೆ ಡೈರೆಕ್ಟ್ ಮಾಡಿದ್ರು, ಅವ್ರಿಗೆ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು ಅವ್ರಿಗೆ, it's all their creativity. So ಅದನ್ನ ನೋಡೋಕ್ಕೆ ನನಗೆ I was very happy. Again Venu sir ಅವರು ಅವ್ರ ಪ್ರೀವಿಯಸ್ ಫಿಲ್ಮ್ಸ್ ಎಲ್ಲ it's such a super hit. So ಅವ್ರು ನನ್ನ ತೋರಿಸ್ತಿದ್ದಾರೆ, ಅವ್ರು ನಮ್ಮ ಕ್ಯಾಮ್ರಾಮ್ಯಾನ್ ಅಂದಾಗ ಅದು ತುಂಬ ಖುಷಿ ಆಯಿತು ನನಗೆ. ಸೊ ಇಡೀ ಟೀಮ್ ಸರ್, it's ಎಲ್ಲರೂ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಿದ್ದಾರೆ.
ಸೂಪರ್. ಈಗ ಕನ್ನಡ ಚಿತ್ರರಂಗದಲ್ಲಿ ಮೋಸ್ಟ್ ಟ್ರೆಂಡ್ ಸೆಟ್ ಸಿನಿಮಾಗಳು ಅಂದಾಗ ಓಂ, ಜೋಗಿ ಇವೆಲ್ಲ ಮೈಲ್ ಸ್ಟೋನ್ ಸಿನಿಮಾಗಳು.
ಹಾಂ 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 ಹಾಂ
ಸೊ ಅದೇ ಡೈರೆಕ್ಟರ್ಗಳ ಜೊತೆ ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇನ್ನು ನಿಮ್ಮ ಸ್ಟಾ ಕರಿಯರ್ ಸ್ಟಾರ್ಟಿಂಗ್ ಡೇಸ್ನಲ್ಲೇ ಎಷ್ಟು ಖುಷಿ ಅನಿಸುತ್ತೆ?
ಹೌದು ಹೌದು.
ತುಂಬ ಖುಷಿ ಅನಿಸುತ್ತೆ. ನೀವು ಹೇಳ್ದಂಗೆ ನಾನು ಹಾಂ, ನಂಗೆ ಲಾಂಚ್ ಮಾಡಿದ್ದೆ ಪ್ರೇಮ್ ಸರು.
ನಿಮ್ಮನ್ನ ಲಾಂಚ್ ಮಾಡಿದ್ದು ಜೋಗಿ ಪ್ರೇಮ್ ಅವರು.
ಸೊ ಅದೇ ನಾನು ಹೇಳ್ತಿದ್ದೆ, ಅವರು ಆ ಲಾಂಚ್ ಸಿಕ್ಕಿಲ್ಲ ಅಂದರೆ ನನಗೆ ಈ ಅವಕಾಶಗಳು ನಂಗೆ ಸಿಕ್ತಿತ್ತೋ ಏನೋ ಅಂತ ಗೊತ್ತಿಲ್ಲ. So I have to thank ನಮ್ಮ ಏಕ್ಲವ್ಯ team and Prem sir again. ನಾನು ಏನೇ ಸಕ್ಸಸ್ ನಂಗೆ ಮುಂದೆ ಬಂದ್ರೂ I have to look back at where I started and ನನಗೆ ಹೇಗೆ ಶುರು ಮಾಡಿದೆ ಎಲ್ಲ ಅದನ್ನ ನಾನು I'll always be grateful for that. Again, ನಾನು ಇವಾಗ ಚಿಕ್ಕವಳಿರ್ಬೇಕಾದ್ರೆ ನೀನು ಪ್ರೇಮ್ ಸರ್ ಜೊತೆ ಕೆಲಸ ಮಾಡ್ತೀಯ, upendra ಸರ್ ಜೊತೆ ಕೆಲಸ ಮಾಡ್ತೀಯ ಅಂತೆಲ್ಲ ಹೇಳಿದ್ರೆ ನಾನು ನಂಬ್ತಾ ಇರಲಿಲ್ಲ. ಬಟ್ ಆಯಿತು. Hopefully I get to work with more amazing directors.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.